ಮಿತ್ರರೇ ನಮಸ್ಕಾರ, ಹೇಗಿದ್ದೀರಿ? ಮಿತ್ರರೇ, D.K. Shivakumar ಅವರು ಒಂದು ಹೆಜ್ಜೆ ಇಟ್ಟರೂ ಸಹಿತ ಜನ ಮಾತಾಡ್ತಾರೆ, ಒಂದು ಮಾತಾಡಿದ್ರು ಸಹಿತ ಜನ ಚರ್ಚೆ ಮಾಡ್ತಾರೆ. ಈಗ D.K. Shivakumar ಅಂದ್ರೆ ಚರ್ಚೆಯ ಕೇಂದ್ರ ಬಿಂದು ಆಗ್ಬಿಟ್ಟಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅವ್ರು ಮಾತಾಡಿದಂತ ಮಾತುಗಳು. ನಂಬರ್ ಒನ್, ನಾನು ಹಿಂದುವಾಗಿಯೇ ಹುಟ್ಟಿದ್ದೀನಿ, ಹಿಂದುವಾಗಿಯೇ ಸಾಯ್ತೀನಿ. ನಂಬರ್ ಟೂ, ನೂರು ಜನ ಸಾವಿರ ಜನ ಸಾವಿರ ತರ ಮಾತಾಡ್ಲಿ, ಆನೆ ನಡೆದಿದ್ದೇ ದಾರಿ. ನಂಬರ್ ತ್ರೀ, ಅವರವರ ಭಾವನೆ ಅವರವರಿಗೆ. ಇಷ್ಟೆಲ್ಲ ಹೇಳಲಿಕ್ಕೆ ಕಾರಣ ಏನು? ಇದಕ್ಕೆ ಬಲವಾದ ಕಾರಣ ಇದೆ. ಆ ಬಲವಾದ ಕಾರಣವನ್ನ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಮೂಲಕ ನಿಮಗೆ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya channel. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ಕಾಮೆಂಟ್ಸ್ ಅನ್ನು ಮಾಡಿ. ಮಿತ್ರರೇ, D.K. Shivakumar ಅಂದ್ರೆ ಈಗ ಕರ್ನಾಟಕ ರಾಜ್ಯದ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಅಭಿವೃದ್ಧಿ ಸಚಿವರು ಹಾಗೂ ಪ್ರಭಾವಿ ನಾಯಕರು. ಅವರು ಏನ್ ಮಾತಾಡಿದ್ರು ಸಹಿತ ಅದು ಜನರ ಚರ್ಚೆ ಮಾಡೋ ಸ್ಟೇಜಿಗೆ ಬಂದ್ಬಿಟ್ಟಿದೆ. ಇದಕ್ಕೆ ಕಾರಣ ಏನು? ಅದಕ್ಕಿಂತ ಮುಖ್ಯವಾಗಿ ಇವರು ಮಾಡಿದಂಥ ಕೆಲಸಗಳನ್ನ ನಾನು ನಿಮಗೆ ತಿಳಿಸ್ಲಿಕ್ಕೆ ಅಂತ ಬಯಸ್ತಾ ಇದ್ದೇನೆ. ಮಿತ್ರರೇ, ಕುಂಭಮೇಳ ಆಯ್ತು. ಅಮಿತ್ ಶಾ ಕುಂಭಮೇಳಕ್ಕೆ ಹೋಗಿದ್ರು, ಸ್ನಾನ ಮಾಡಿದ್ರು. ಅದನ್ನ ಕಾಂಗ್ರೆಸ್, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಕಟುವಾಗಿ ಟೀಕಿಸಿದ್ರು. ಅದು ಅವರ ಸಿದ್ಧಾಂತ, ಅವರ ತತ್ವ, ಕಾಂಗ್ರೆಸ್ ಪಕ್ಷದ ತತ್ವನೇ ಆಗಿ. ಏನಂತ ಟೀಕಿಸಿದ್ರು? ಇದು ಕುಂಭಮೇಳಕ್ಕೋಗಿ ನೂರು ಸರಿ ಮುಳುಗೆದ್ರು ಸಹಿತ ಅಮಿತ್ ಶಾ ಅವರ ಪಾಪ ಪರಿಹಾರ ಆಗಲ್ಲ ಅಂದ್ರು. ನಂಬರ್ ಒನ್. ನಂಬರ್ ಟೂ, ದೇಶದ ಬಡತನ ನಿರ್ಮೂಲನೆ ಆಗಲ್ಲ ಅಂದ್ರು. ನಂಬರ್ ತ್ರೀ, ಬಡವರ ಮಕ್ಕಳಿಗೆ ಊಟ ಸಿಗಲ್ಲ ಅಂದ್ರು.
ಹೇಳಿದ್ಯಾರು? ಸಾಕ್ಷಾತ್ ಎ I C C ಅಧ್ಯಕ್ಷರೇ ಹೇಳಿದ್ರು. ಅವರು ಯಾರ ಮುಖವಾಡ? ಸೋನಿಯಾ, ರಾಹುಲ್, ಪ್ರಿಯಾಂಕಾ ಗಾಂಧಿ ಅವರ ಮುಖವಾಡ. ಇದು ಎಲ್ಲರಿಗೂ ಗೊತ್ತಿರುವಂತಹ ಸತ್ಯ. ಆದರೆ ಅದನ್ನ ಎಂಡಾಸ್ ಮಾಡಬೇಕಾಗಿತ್ತು ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು. ಆದ್ರೆ ಅವರು ಮಾಡಿದ್ದೇನಪ್ಪಾ ಅಂದ್ರೆ, ಅದನ್ನೆಲ್ಲವನ್ನ ಬದಿಗಿಟ್ಟು ನೇರವಾಗಿ ಕುಟುಂಬ ಸಮೇತರಾಗಿ ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿ ಆರಾಮ್ಸೆ ಬಂದು ಬಹಳ ಚೆನ್ನಾಗಿದೆ ಮ್ಯಾನೇಜ್ಮೆಂಟು ಅಂತ ಹೇಳಿದ್ರು. ಜನ ವಿರೋಧಿಸಿದ್ರು. ಅಂದ್ರೆ ಜನ ಅಲ್ಲ, ಕಾಂಗ್ರೆಸ್ ಪಕ್ಷದ ನಾಯಕರು ಒಬ್ಬೊಬ್ರು ಒಂದೊಂದು ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ಆಗ ನೇರವಾಗಿ ಅವರವರ ಭಾವನೆ ಅವರಿಗೆ ಅಂತ, ನನ್ನ ಭಾವನೆ ನನಗೆ ಅಂತ ನೇರವಾಗಿ ಹೇಳಿದ್ರು. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ನಿಜವಾಗ್ಲೂ ಇಂಟ್ರೆಸ್ಟಿಂಗ್. ಏನಪ್ಪಾ ಅಂತ ಹೇಳಿದ್ರೆ, ಎ I C S C ಅಧ್ಯಕ್ಷರು ಒಂದು ಮಾತನ್ನ ಹೇಳಿದ್ರು. ಏನಂತಂದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ ರಾಜ್ಯದ ರಾಜ್ಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಬದಲಾವಣೆ ಆಗುತ್ತೆ ಅಂತ. ಅದಕ್ಕೆ ನೇರವಾಗಿ ಕೌಂಟ್ರು, ಹೈಕಮಾಂಡ್ಗೆ ಕೌಂಟ್ರು, ಹೈಕಮಾಂಡ್ಗೆ ಕೌಂಟ್ರು ಕೊಟ್ರು. ಹೇಗೆ? ಅವರು ಹೇಳಿದ್ದನ್ನ ಇವರು ಮಾಡಿ ತೋರಿಸಿದ್ರು. ಕುಂಭಮೇಳ ಮಾಡ ಹೋಗೋದ್ರಿಂದ ಪಾಪ ಪರಿಹಾರ ಆಗಲ್ಲ ಅಂದ್ರು. ಇವರು ಹಂಡ್ರೆಡ್ ಪರ್ಸೆಂಟ್ ಕುಂಭಮೇಳಕ್ಕೆ ಹೋದ್ರು. ಇದು ಏನನ್ನ ಸೂಚಿಸುತ್ತೆ? ಏನನ್ನ ಎಚ್ಚರಿಕೆ ಕೊಡುತ್ತೆ? ಕಾಂಗ್ರೆಸ್ ಪಕ್ಷದ ಟ್ರಬಲ್ ಶೂಟರ್ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಟ್ರಬಲ್ ಆಗ್ಬಿಟ್ರು. ಬಿಜೆಪಿ ಪಕ್ಷ ಖರ್ಗೆ ಅವರನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗಂತು. ನಿಮ್ಮ ಪಕ್ಷದ ಅಧ್ಯಕ್ಷರೇ ಕುಂಭಮೇಳಕ್ಕೆ ಹೋಗಿದ್ದಾರೆ, ಅವ್ರನ್ನೇ ಹೋಗಿ ಕೇಳಿ ಪುಣ್ಯ ಬಂತ ಪಾಪ ಬಂತ ಅಂದ್ರು. ನಂಬರ್ ಟೂ, ವೆರಿ ಇಂಟ್ರೆಸ್ಟಿಂಗ್, ರಾಜ್ಯದಲ್ಲಿ ಪವರ್ ಶೇರಿಂಗ್ ಆಗ್ಬೇಕು ಅಂದ್ರೆ ಒಪ್ಪಂದ ಆಗಿದೆ ಅಂತ. ಎರಡೂವರೆ ವರ್ಷ ಸಿದ್ದರಾಮಯ್ಯನವರು, ಎರಡೂವರೆ ವರ್ಷ D.K. Shivakumar ಅಂತ. ಆದರೆ ಈ ಹಿಂದುಳಿದ ವರ್ಗದವರು, ದಲಿತರು, ಮುಸ್ಲಿಂ ನಾಯಕರೆಲ್ಲ ಸೇರಿ ಐದು ವರ್ಷ ಸಿದ್ದರಾಮಯ್ಯನವರೇ ಅನ್ನಕ್ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆಲ್ಲರಿಗೂ ಕೌಂಟ್ರು ಕೊಡಬೇಕು ಅಂದ್ರೆ ಏನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರು. ಮಾಡಿದ ಒಂದೇ ಒಂದು ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಶಿವರಾತ್ರಿಯನ್ನ ಸದ್ಗುರು ಜೊತೆ ರಾಷ್ಟ್ರದ ಬಿಜೆಪಿಯ ಚಾಣಕ್ಯ ರಾಜಕಾರಣಿ ಅಮಿತ್ ಶಾ ಜೊತೆ ವೇದಿಕೆಯನ್ನ ಹಂಚಿಕೊಂಡಿದ್ದು. ಇದರಲ್ಲಿ ಏನ್ ವಿಶೇಷ ಇದೆ ಅಂತ ತಿಳ್ಕೊಂಡ್ರ?
ಈಗ ಅರ್ಥ ಮಾಡ್ಕೊಳ್ಳಿ, ನಾನು ಹಿಂದುವಾಗೆ ಹುಟ್ಟಿದ್ದೀನಿ, ಹಿಂದುವಾಗೆ ಸಾಯ್ತೀನಿ ಅಂತಂದ್ರೆ ಮುಸ್ಲಿಂ ನಾಯಕರಿಗೆ, ಕಾಂಗ್ರೆಸ್ನಲ್ಲಿರುವಂತಹ ಮುಸ್ಲಿಂ ನಾಯಕರಾದಂತಹ ಜಮೀರ್ ಅಹಮದ್ ಖಾನ್ ಸಿದ್ದರಾಮಯ್ಯನವರನ್ನ ಮುಟ್ಟಿದ್ರೆ ಭಸ್ಮವಾಗ್ತೀವಿ ಅಂತಂದ್ರು. ಅದೇ ಸಿದ್ದರಾಮಯ್ಯನವರ ಶಿಷ್ಯನಿಗೆ ಸರಿಯಾದ ಎಚ್ಚರಿಕೆಯನ್ನ ಕೊಡಬೇಕು ಅಂತ ಅವರು ಈಶಾ ಫೌಂಡೇಶನ್ ಆಯೋಜಿಸಿದ್ದಂತಹ ಶಿವರಾತ್ರಿ ಮಹೋತ್ಸವಕ್ಕೆ ಹೋದ್ರು. ಅದೇ ರೀತಿ ಹಿಂದುಳಿದ ವರ್ಗದವರ ನಾಯಕರುಗಳಾದಂತಹ ರಾಜಣ್ಣ, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಇವರೆಲ್ಲರಿಗೂ ಹೇಳಿದ್ದೇನು, ನಾನು ಇಂದು ನನ್ನ ಭಾವನೆ ನನಗೆ, ಸಾವಿರ ಜನ ಸಾವಿರ ಮಾತಾಡ್ಲಿ, ಆನೆ ನಡೆದಿದ್ದೇ ದಾರಿ ಅಂದ್ರು. ಇದು ನಿಜವಾಗ್ಲೂ ಸಹಿತ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಕ್ಕೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಏನು? ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅಹಿಂದ ಕೆಟಗರಿಯ ಜನಗಳಿಗೆ ನಮ್ಮ ನಾವೇ ಕಾಂಗ್ರೆಸ್ ಅಂದ್ರೆ, ಕಾಂಗ್ರೆಸ್ ಅಂದ್ರೆ ನಾವೇ ಅಂತ ಅಂದ್ಕೊಂಡಿದ್ರಲ್ಲ, ಅವರಿಗೆಲ್ಲರಿಗೂ ಸಹಿತ ಕಾಂಗ್ರೆಸ್ನಲ್ಲೂ ಸಹಿತ ಒಕ್ಕಲಿಗರಿದ್ದಾರೆ, ಲಿಂಗಾಯತರಿದ್ದಾರೆ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ರು. ಹೇಗ್ ಮನವರಿಕೆ ಮಾಡಿಕೊಟ್ರು? ಶಿವರಾತ್ರಿ ಆಚರಣೆ ಮಾಡಿದ್ರು. ಅದನ್ನ ಎಂ ಬಿ ಪಾಟೀಲ್ ಅವರು ಸಮರ್ಥಿಸ್ಕೊಂಡಂಗ್ ಮಾಡ್ಕೊಂಡ್ರು. ಬಹಳಷ್ಟು ಜನ ಸಮರ್ಥಿಸ್ಕೊಂಡ್ರು. ಇದನ್ನ ಶಿಸ್ತು ಕಮಿಟಿ, ಸಿದ್ದರಾಮಯ್ಯನವರ ತಂಡ ಕೆಂಡಮಂಡಲವಾಗ್ಬಿಡ್ತು. ಅವ್ರ ಪಕ್ಕದಲ್ಲಿ ಕೂತಿದ್ದಾರೆ ಯಾರು? ಅಮಿತ್ ಶಾ. ಬಹಳಷ್ಟು ಮೆಸೇಜ್ಗಳನ್ನ ಕಾಂಗ್ರೆಸ್ನ ಟ್ರಬಲ್ ಶೂಟರ್, ನಿಜವಾಗ್ಲೂ ಕಾಂಗ್ರೆಸ್ಗೆ ಟ್ರಬಲ್ ಸ್ಟಾರ್ಟ್ ಆಗೋಯ್ತು, ಆಗ ಮಾಡ್ಬಿಟ್ರು. ಈಗ D.K. ಶಿವಕುಮಾರ್ ಒಬ್ರು ಸಾಧಾರಣ ವ್ಯಕ್ತಿ ಅಲ್ಲ, ಅವರೊಬ್ರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಡಿ ಸಿ ಎಂ, ದೇಶದಲ್ಲೇ ದೊಡ್ಡ ಹೆಸರಿರುವಂತವ್ರು, ರಾಜಕಾರಣಿ, ವೈಬ್ರೇಷನ್ ಇದೆ ಅಂತ ಹೇಳ್ತಾರೆ. ಅವರು ಈ ಬಿಜೆಪಿಯ ನಾಯಕರ ಜೊತೆ ವೇದಿಕೆ ಹಂಚ್ಕೊಂಡ್ರು ಅಂದ್ರೆ ಇಲ್ಲಿ ಇರುವಂತ ಅಹಿಂದ ನಾಯಕರುಗಳಿಗೆ ವೈಬ್ರೇಷನ್ ಸ್ಟಾರ್ಟ್ ಆಯ್ತು. ಸಿದ್ದರಾಮಯ್ಯನವರು ಗಲಿಬಿಲಿ ಆದ್ರು. ಪಕ್ಷದ ಸಿದ್ಧಾಂತವನ್ನ ಮೀರಿ ಪಕ್ಷವ ಪಕ್ಷದ ಅಧ್ಯಕ್ಷರೇ ನಡ್ಕೊಡ್ತಾ ಇದ್ದಾರೆ ಅಂದ್ರು. ಇದರಿಂದ ಏನ್ ಎಫೆಕ್ಟ್ ಆಗುತ್ತೆ, ಇದರಿಂದ ಏನ್ ಪರಿಣಾಮ ಆಗುತ್ತೆ ಅಂದ್ರೆ, ಮುಂಬರುವಂತಹ ಸ್ಥಳೀಯ ಚುನಾವಣೆಗಳಲ್ಲಿ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಹಾಗೂ ಮತ್ತೆ ಬಿಹಾರದಲ್ಲಿ ನಡೆಯುವಂತ ಚುನಾವಣೆ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗುತ್ತೆ ಅಂತ ಶಿಸ್ತು ಕಮಿಟಿಗೆ ಇದ್ರ ರಿಪೋರ್ಟ್ ಅನ್ನ ಕಳಿಸಿದ್ರು. D.K. ಶಿವಕುಮಾರ್ ಅವರು ಎದುರುವಂತ ದಗ್ ಜಗ್ಗುವಂತ ಗಂಡೆ ಅಲ್ಲ. ಈಗ ಹೈಕಮಾಂಡ್ಗೂ ಒಂದು ಎಚ್ಚರಿಕೆ ಸಂದೇಶ ಕೊಟ್ಟಾಯ್ತು. ನನ್ನನ್ನೇನಾದ್ರೂ ಮುಟ್ಟಿದ್ರೆ, ಸಿದ್ದರಾಮಯ್ಯನವ್ರು ಮುಟ್ಟಿದ್ರೆ ಭಸ್ಮವಾಗ್ಬಿಡ್ತೀವಿ ಅಂತಿದ್ರಲ್ಲ, ನನ್ನನ್ನು ಸಹಿತ ಮುಟ್ಟಿದ್ರೆ ಕಾಂಗ್ರೆಸ್ ಪಕ್ಷವೇ ಭಸ್ಮವಾಗುತ್ತೆ ಅಂತ ಹೇಳಿದ್ರು. ಅದೇ ರೀತಿ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಅಹಿಂದ ನಾಯಕರುಗಳಿಗೆ, ನೀವೊಬ್ರೇ ಅಲ್ಲ ಕಾಂಗ್ರೆಸ್ ಕಟ್ಟಿರೋರು, ಕಾಂಗ್ರೆಸ್ನಲ್ಲಿರೋರು ನೀವೊಬ್ರೇ ಓಟ್ ಹಾಕಲ್ಲ, ಲಿಂಗಾಯತರು ಓಟ್ ಹಾಕ್ತಾರೆ, ಒಕ್ಕಲಿಗರು ಓಟ್ ಹಾಕಿ ಗೆಲ್ಸಿದ್ದಾರೆ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ರು. ಇದು ನಿಜವಾದಂತ D.K. ಆಟ. ನನ್ನನ್ನ ಮುಟ್ಟಿದ್ರೆ ಕಾಂಗ್ರೆಸ್ ಪಕ್ಷನೇ ಭಸ್ಮವಾಗ್ಬಿಡುತ್ತೆ ಅಂದ್ರು ಇಂಡೈರೆಕ್ಟ್ ಆಗಿ. ಇದು ನನ್ನ ಇವತ್ತಿನ ಸ್ಟೋರಿ ಮಿತ್ರರೇ. ನಿಜವಾಗ್ಲೂ ಸಹಿತ D.K. ಶಿವಕುಮಾರ್ ಅವರನ್ನು ಮುಟ್ಟಿದ್ರೆ ಈ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ, ಬೆಂಗಳೂರು ಚುನಾವಣೆಗಳಲ್ಲಿ ಎಫೆಕ್ಟ್ ಆಗುತ್ತಾ, ಹಾಗೂ ಬಿಹಾರದ ಚುನಾವಣೆಯಲ್ಲಿ ಎಫೆಕ್ಟ್ ಆಗುತ್ತಾ, ಅಥವಾ ಇದು D.K. ಸಿ ಅವರ ಬ್ಲಾಕ್ ಮೇಲ್ ತಂತ್ರನ ಅಥವಾ ಸ್ಟ್ರಾಟರ್ಜಿನ ಅನ್ನೋದನ್ನ ನೀವು ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ದಯಮಾಡಿ ಸಬ್ಸ್ಕ್ರೈಬ್ ಆಗಿ. Thank you very much.